ಎಸ್ ಸ್ನೇಹಿತರೆ, ನೀವು ಆ್ಯಕ್ಚುಲಿ ಬಿಗ್ ಬಾಸನ್ನು ನೋಡಿದರೆ ಇವತ್ತು ನಿಮ್ಮೆಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ. ಅದೇನಪ್ಪ ಅಂದರೆ, namrata ಅವರು ಪ್ರತಾಪ್ ಅವರು ಏನೇ ಮಾತಾಡಿದ್ರು ಅವರಲ್ಲಿ ಒಂದು ತಪ್ಪನ್ನು ಕಂಡುಹಿಡಿಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆ್ಯಕ್ಚುಲಿ ಇವತ್ತು ಪ್ರತಾಪ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ವಿನಯ್ ಅವರ ತಂಡದವರು ವಿನಯ್ ಅವರ ತಂಡದವರು ನನ್ನ ಬಗ್ಗೆ ಎಲ್ಲದನ್ನು ಮಾತಾಡಿದ್ರು, ಒಂದು ಹುಡುಗಿನ ಕೆಟ್ಟ ದೃಷ್ಟಿಯಿಂದ ನೋಡ್ತಾನೆ ಅನ್ನೋದನ್ನು ಎಲ್ಲ ಒಂದು ಸೃಷ್ಟಿ ಮಾಡಿ ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಾಕಿ ಅಂತ ಹೇಳ್ತಾ ಇರಬೇಕಾದ್ರೆ namrata, ನಾನು ವಿನಯ್ ಟೀಮಲ್ಲಿ ಇದ್ದೀನಿ, ನನಗೆ ಹೇಳ್ತಾ ಇದೀಯಾ ಅಂದ್ಬಿಟ್ಟು ಅವಳು ಬಾಯಿ ಜೋರಾಗಿ ಮಾಡೋಕ್ಕೆ ಹೋಗ್ತಾಳೆ. ಎಸ್, ಅವಳು namrata ಒಂದು ಚೆನ್ನಾಗಿ ತಿಳ್ಕೊಂಡಿದ್ದಾಳೆ, ನನ್ನ ಮಾತಿಗೆ ಎದುರ್ತಾನೆ ನನ್ನ ಮಾತಿಗೆ ಎದುರ್ತಾನೆ ಪ್ರತಾಪ್, ಅವನೇನು ಅವನನ್ನು ಬಗ್ಗಿಸ್ ಬಂತ್ ಬಗ್ಗಿಸ್ ಬಗ್ಗಿಸ್ಬಹುದಾದಂಥ ಒಂದೇ ಒಂದು ಶಕ್ತಿ ಅಂದರೆ ಅದು ನಾನು ಒಬ್ಬಳೇ ಅಂತ namrata ಅನ್ಕೋಬಿಟ್ಟಿದ್ದಾಳೆ. ಎಸ್, ಹಂಗೆ ಯಾಕೆ ಅಂತಂದರೆ ಈ ಹಿಂದೆನೂ ಕೂಡ ನೀವು ನೋಡಿದ್ರಿ, ಒಂದು ಸಾರಿ ಪ್ರತಾಪ್ ಅವರು ಸೋತು ಓಕೆ ಅವರನ್ನೇ ಸೇವ್ ಮಾಡಿ ಅನ್ನೋ ಒಂದು ಮಾತನ್ನು ಕೂಡ ಹಿಂದೆ ಹೇಳಿದರು. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಮೈಂಡಲ್ಲಿ ಇಟ್ಕೊಂಡು ಪ್ರತಿ ಸಾರಿ ಅವನಿಗೆ ಏನಾದರೂ ಒಂದು ಕೀಟ್ಲೆ ಮಾಡ್ತಾನೆ ಇರ್ತಾಳೆ. ನೋಡೋಣ ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಅವಳೇ ಏನಾದರೂ ಮಾಡಿ ಪ್ರತಾಪ್ ಅವರನ್ನು ಹೊರಗಡೆ ಹಾಕೋಕೆ ಪ್ರಯತ್ನ ಪಡ್ತಾರಾ ಅಥವಾ ಅದಕ್ಕಿಂತ ಮೊದಲೇ ನಮ್ರತನೇ ಹೋಗ್ಬಿಡ್ತಾಳ, ನೋಡೋಣ. ಎಲ್ಲದಕ್ಕೂ ಕಾಲ ಅನ್ನೋದು ಉತ್ತರವನ್ನು ಕೊಡುತ್ತೆ. ಏನಂತೀರಾ? ಕಮೆಂಟ್ ಮಾಡಿ.